ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಡ್ರೋನ್ ಪ್ರತಾಪ್ ಜೊತೆಗೆ ತನಿಷಾ ಮತ್ತು ಸಂಗೀತ ಅವರಿಗೆ ಚಾನ್ಸಸ್ ಇದೆ ಕ್ಯಾಪ್ಟನ್ ಆಗೋಕೆ. ಆದ್ರೆ ಒಂದು ಕ್ಯಾಪ್ಟನ್ಸಿ ಓಟದಿಂದ ಯಾರನ್ನ ಹೊರಗಡೆ ಇಡ್ತೀರಾ, ಯಾರು ಕ್ಯಾಪ್ಟನ್ ಆಗ್ಬಾರ್ದು ಅಂತ ಬಿಗ್ ಬಾಸ್ ಪ್ರಶ್ನೆ ಮಾಡಿದಾಗ ಬಹುತೇಕರೆಲ್ಲರೂ ಕೂಡ ಡ್ರೋನ್ ಪ್ರತಾಪ್ ಅವರ ಹೆಸರನ್ನ ತಗೋತಾರೆ. ಡ್ರೋನ್ ಪ್ರತಾಪ್ ಕ್ಯಾಪ್ಟನ್ ಆಗ್ಲೇಬಾರ್ದು ಅನ್ನುವಂತ ತೀರ್ಮಾನಕ್ಕೆ ಬರ್ತಾರೆ. ಅದರಲ್ಲಿ ಮುಖ್ಯವಾಗಿ ಕೊಟ್ಟಂತ ಇವರು ರೀಸನ್ ಕೊಡ್ತಾರಲ್ಲ, Vinay ಅವರಾಗಿರ್ಬೋದು, ಸಿರಿ ಅವರು, ಮೈಕಲ್ ಅವರು, ಬಹಳಷ್ಟು ಬೇಸರ ತರಿಸುತ್ತೆ. ಪ್ರತಾಪ್ಗೆ ತುಂಬಾನೇ ಬೇಸರ ಆಗುತ್ತೆ. ಸೊ ಇನ್ನ ಕೂಡ ಪ್ರತಾಪ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಲ್ಲ, ಆಲ್ಮೋಸ್ಟ್ ಫಿನಾಲೆಗೆ ಬಂದಂತೆನೆ ಪ್ರತಾಪ್. ಈ ಲಾಸ್ಟ್ ಕ್ಯಾಪ್ಟನ್ ಆಗ್ಬೇಕು ಅಂತ ಪ್ರತಾಪ್ ತುಂಬಾನೇ ಆಸೆ ಇಟ್ಕೊಂಡಿದ್ರು. ಪ್ರತಾಪ್ಗೆ ಕ್ಯಾಪ್ಟನ್ ಆಗುವಂತ ಆಸೆ ಐತೆ, ಯಾಕೆಂದ್ರೆ ಅವ್ರು ಚೆನ್ನಾಗಿ ಮನೆಯ ಒಂದು ಉಸ್ತುವಾರಿ ಆಗಿರ್ಬೋದು, ಚೆನ್ನಾಗಿ ಒಂದು ರೀತಿಯಲ್ಲಿ ಮೇಂಟೆನೆನ್ಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾರೆ. ಆದ್ರೆ ಅದು ಮನೆಯವರಿಗೆ ಸರಿ ಕಾಣಿಸೋದಿಲ್ವಂತೆ, ಆತನ ಆಟಿಟ್ಯೂಡ್ ಸರಿ ಇಲ್ವಂತೆ, ಜೊತೆಗೆ ಅವನ ಒಂದು ಮೂಡ್ ಸ್ವಿಂಗ್ ಚೇಂಜ್ ಆಗತ್ತಂತೆ. ಪ್ರತಾಪ್ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಆತನ ಒಂದು ನಡವಳಿಕೆ ಸರಿ ಇರೋದಿಲ್ಲ, ಆತನ ಒಂದು ಸ್ಟ್ರಿಕ್ಟ್ನೆಸ್ ಇದೆಯಲ್ಲ ಅದು ನಮ್ಗೆ ಅಡ್ಜಸ್ಟ್ ಆಗೋದಿಲ್ಲ. ಸೊ ಹೀಗಾಗಿ ಪ್ರತಾಪ್ ಕ್ಯಾಪ್ಟನ್ ಆಗ್ಲೇಬಾರ್ದು ಅನ್ನುವಂತ ನಿರ್ಧಾರಕ್ಕೆ ನಮ್ರತಾ, ವಿನಾ ಅವರೆಲ್ಲರೂ ಕೂಡ ಟಾರ್ಗೆಟ್ ಮಾಡಿ ಹೇಳ್ತಾರೆ. ಸೊ ಹೀಗಾಗಿ ಸಂಗೀತ ಮತ್ತು ತನಿಷಾ ಇಬ್ಬರಲ್ಲಿ ಒಬ್ರು ಕ್ಯಾಪ್ಟನ್ ಆಗುವಂತ ಚಾನ್ಸಸ್ ಸಿಗುತ್ತೆ. ನಂತರದಲ್ಲಿ ಕೊನೆಯದಾಗಿ ತನಿಷಾ ಅವರು ಕ್ಯಾಪ್ಟನ್ ಆಗ್ತಾರೆ. ಸೊ ಹೌದು, 12ನೇ 13 ಅವರ ಕ್ಯಾಪ್ಟನ್ ಆಗುವಂತ ಅವಕಾಶ ಸಿಕ್ಕಿರುವುದು ತನಿಷಾ ಅವರಿಗೆ. ನಿಜಕ್ಕೂ ಕೂಡ ಡ್ರೋನ್ ಪ್ರತಾಪ್ಗೆ ತುಂಬಾನೇ ಬೇಸರ ಆಗುತ್ತೆ. ಕ್ಯಾಪ್ಟನ್ ಆಗ್ಬೇಕು ಅಂತ ತುಂಬಾನೇ ಆಸೆ ಪಟ್ಟಿದ್ರು, ಆದ್ರೆ ಅದು ನಡೀಲಿಲ್ಲ. ಏನು ಮುಂದೆ ನಾವು ನೋಡೋಣ, ಯಾರಿಗಾದ್ರೂ ಮತ್ತೇನಾದ್ರೂ ಚಾನ್ಸ್ ಸಿಗುತ್ತಾ ಅಂತ. ಇನ್ನ 1 ಅಥವಾ 2 ವಾರಗಳು ಅಷ್ಟೇನೆ, ಆದಷ್ಟು ಬೇಗ ಫಿನಾಲೆ ಬಂದೇ ಬಿಡುತ್ತೆ, ಕಾದು ನೋಡ್ಬೇಕಾಗಿದೆ. ಫಿನಾಲೆಗೆ ಕನ್ಫರ್ಮ್ ಅಂತಾನೆ ಹೇಳ್ಬೋದು, ಖಚಿತ ಡ್ರೋನ್ ಪ್ರತಾಪ್ ಫಿನಾಲೆಗೆ ಹೋಗೋದು. ಟಾಪ್ 3 ಕಂಟೆಸ್ಟೆಂಟ್ ಆಗಿ ನಿಂತ್ಕೊಂಡೇ ನಿಂತ್ಕೋತಾರೆ ಪ್ರತಾಪ್ ಅವರು. ಸೊ ನಿಮ್ಮ ಒಂದು ಸಪೋರ್ಟ್ ಪ್ರತಾಪ್ಗೆ ಇದೆಯಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.